ನಾನು ಸೌಮ್ಯ ಸತೀಶ್. ಖ್ಯಾತ ವೈದ್ಯ ಕಲ್ಪತರು ರತ್ನ ಡಾಕ್ಟರ್ ಜಿ.ಎಸ್. ಶ್ರೀಧರ್ ಅವರಿಗೆ 2024ರ ರಾಷ್ಟ್ರಮಟ್ಟದ ಬಸವ ಪುರಸ್ಕಾರ ಪ್ರಶಸ್ತಿ. ಬೆಂಗಳೂರಿನ ಬಸವ ಪರಿಷತ್ ಪ್ರತಿ ವರ್ಷ ಸಾಧಕರಿಗೆ ಕೂಡ ಮಾಡುವ ರಾಷ್ಟ್ರ ಮಟ್ಟದ ಬಸವ ಪುರಸ್ಕಾರಕ್ಕೆ ತಿಪಟೂರಿನ ಕುಮಾರ್ ಆಸ್ಪತ್ರೆಯ ಖ್ಯಾತ ವೈದ್ಯ ಡಾಕ್ಟರ್ ಜಿ.ಎಸ್. ಶ್ರೀಧರ್ ಆಯ್ಕೆಯಾಗಿದ್ದಾರೆ. 2020 ಮತ್ತು 2021ನೇ ಸಾಲಿನಲ್ಲಿ ಬಂದ ಕರೋನಾ ಮಹಾಮಾರಿಯಲ್ಲಿ ಸಾವಿನ ಅಂಚಿನಲ್ಲಿದ್ದ ಸಾವಿರಾರು ಜನರಿಗೆ ಉಚಿತವಾಗಿ ಚಿಕಿತ್ಸೆ ನೀಡಿ ಜೀವ ಉಳಿಸಿದ್ದಲ್ಲದೆ, ಸಮಾಜದ ಬಡವರ ಆರೋಗ್ಯ ರಕ್ಷಣೆ, ಬಡ ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಹಾಯ, ಅನೇಕ ಧರ್ಮ ಕಾರ್ಯಗಳ ಜೊತೆಗೆ ನಿತ್ಯ ಅನ್ನದಾಸೋಹ ನಡೆಸುತ್ತಿರುವ ಡಾಕ್ಟರ್ ಶ್ರೀಧರ್ ಅವರ ಅಪರಿಮಿತ ನಿರಂತರ ಸೇವೆಯನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ. ಜೂನ್ 15ರಂದು ಶನಿವಾರ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಗಣ್ಯರ ಸಮ್ಮುಖದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ.